ಇವತ್ತಿನ ದಿವಸ ಶ್ರೀಕೃಷ್ಣನ ಸನ್ನಿಧಾನಕ್ಕೆ ನವ ದಂಪತಿಗಳಾದ ಶಿವಶ್ರೀ ತೇಜಸ್ವಿ ಸೂರ್ಯ ಅವರು ಆಗಮಿಸಿದ್ದು ಎಲ್ಲ ಭಕ್ತರಿಗೂ ಕೂಡ ಬಹಳ ಸಂತೋಷವಾಗಿದೆ. ಶ್ರೀಕೃಷ್ಣ ಜೋಕಾಲಿ ಕೃಷ್ಣ ಇವತ್ತು ಆನಂದದಲ್ಲಿ ತೇಲಾಡ್ತಾ ಇದ್ದಾನೆ. ಅಂತಹ ಕೃಷ್ಣನ ದರ್ಶನ ಮಾಡುವುದೇ ಜೀವನದ ದೊಡ್ಡ ಆನಂದ. ನವವಿವಾಹಿತರಾಗಿ ಆನಂದ ಕೃಷ್ಣನನ್ನು ಇವತ್ತು ದರ್ಶನ ಮಾಡಲಿಕ್ಕೆ ಬಂದದ್ದು ಎಲ್ಲ ಭಕ್ತರಿಗೂ ಆನಂದವನ್ನು ನೀಡಿದೆ. ಶ್ರೀಕೃಷ್ಣನ ಒಂದು ದರ್ಶನದಿಂದ ಅವರ ವೈವಾಹಿಕ ಜೀವನಕ್ಕೆ ವಿಶೇಷವಾದ ಅನುಗ್ರಹ ದೊರಕಿದೆ. ವಾಸ್ತವಿಕವಾಗಿ ವಿವಾಹವಾದವರೆಲ್ಲರೂ ಮೊದಲು ಉಡುಪಿ ಕೃಷ್ಣನ ದರ್ಶನ ಮಾಡಬೇಕು. ಯಾಕೆಂದರೆ ಶ್ರೀಕೃಷ್ಣ ಅವನು ವಿವಾಹ ದೇವರು, ಕಲ್ಯಾಣ ಕೃಷ್ಣ. ಹದಿನಾರು ಸಾವಿರದ ನೂರೆಂಟು ವಿವಾಹಗಳನ್ನು ಆದವನು. ಜಗತ್ತಿನಲ್ಲಿ ಬೇರೆ ಎಲ್ಲೂ ಕೂಡ ಇಷ್ಟು ವಿವಾಹಗಳನ್ನು ಪಡೆದವರು ಬೇರೆ ದಾಖಲೆಯೇ ಇಲ್ಲ. ಆದ್ದರಿಂದ ಅಂತಹ ಕಲ್ಯಾಣ ಕೃಷ್ಣನ ದರ್ಶನವನ್ನು ಮಾಡಿದರೆ ಕಲ್ಯಾಣೋತ್ಸವ, ವಿವಾಹೋತ್ಸವ ಅದು ಪರಿಪೂರ್ಣವಾಗ್ತದೆ. ಈ ದೃಷ್ಟಿಯಲ್ಲಿ ನಮ್ಮ ತೇಜಸ್ವಿ ಸೂರ್ಯ ದಂಪತಿಗಳು ಉಡುಪಿಯ ಶ್ರೀಕೃಷ್ಣನ ದರ್ಶನ ಮಾಡಿ ಕೃಷ್ಣನ ಉತ್ಸವದಲ್ಲಿ ಭಾಗವಹಿಸಿದ್ದು ಇದು ಅತ್ಯಂತ ಒಂದು ಸಂತೋಷದಾಯಕವಾಗಿದೆ. ನಮ್ಮ ತೇಜಸ್ವಿ ಸೂರ್ಯ ಅವರು ಆದರ್ಶ ವಿವಾಹವನ್ನು ಅವರು ಸ್ವೀಕಾರ ಮಾಡಿದ್ದಾರೆ. ಸಾಮಾನ್ಯವಾಗಿ ವಿವಾಹ ಆದ ತಕ್ಷಣ ಮತ್ತೆ ಪಿಕ್ನಿಕ್ಕಿಗೆ ಎಲ್ಲಿಯಾದರೂ ಹೋಗುವ ಒಂದು ಪರಿಪಾಠ ಇವತ್ತು ಬೆಳೀತಾ ಇದೆ. ಆದರೆ ವಿವಾಹ ಆದ ತಕ್ಷಣ ಎಲ್ಲ ಕ್ಷೇತ್ರಗಳಿಗೆ ಹೋಗಿ ದರ್ಶನ ಮಾಡಿ ಅಲ್ಲಿ ಅನುಗ್ರಹವನ್ನು ಪಡೀತಾ ಇರೋದು ಇದೊಂದು ಒಳ್ಳೆಯ ಮಾಡೆಲ್ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ನಮ್ಮ ತೇಜಸ್ವಿ ಸೂರ್ಯ ಅವರು ಒಂದು ಒಳ್ಳೆಯ ಆದರ್ಶ ರಾಜಕಾರಣಿಗಳಾಗಿ ನಮ್ಮ ಭಾರತ ದೇಶದ ಸಂಸ್ಕೃತಿಯ ಒಂದು ಒಳ್ಳೆಯ ಪ್ರತಿನಿಧಿಯಾಗಿದ್ದಾರೆ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಹೆಸರಿಗೆ ತಕ್ಕಂತೆ ಅವರು ಪ್ರತಿ ಸೂರ್ಯರಾಗಿದ್ದಾರೆ. ಸೂರ್ಯನಿಗೆ ಒಂದು ಎದುರಂಗಡಿ ತೇಜಸ್ವಿ ಸೂರ್ಯ. ಆ ರೀತಿ ತೇಜಸ್ವಿಗಳಾಗಿ ನಮ್ಮ ರಾಜಕೀಯ ಕ್ಷೇತ್ರದಲ್ಲಿಯೂ ಅದೇ ರೀತಿ ಧಾರ್ಮಿಕ ಕ್ಷೇತ್ರದಲ್ಲಿಯೂ ಕೂಡ ಅವರು ಒಂದೊಳ್ಳೆಯ ಆಶಾಕಿರಣವಾಗಿದ್ದಾರೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ನಮ್ಮ ಬೆಂಗಳೂರಿನ ಬಸವನಗುಡಿಯ ಕ್ಷೇತ್ರದ ಒಂದು ಪ್ರತಿನಿಧಿಗಳಾಗಿ ಇಡೀ ನಮ್ಮ ಹಿಂದೂ ಧರ್ಮದ ಒಂದು ಪ್ರಾತಿನಿಧ್ಯವನ್ನು ಅವರು ಸ್ವೀಕರಿಸಿದ್ದಾರೆ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ.
ಒಬ್ಬ ಭಾರತೀಯನಾಗಿ ನಮ್ಮ ಭಾರತೀಯ ಸಂಸ್ಕೃತಿಯ ಬಗ್ಗೆ ಅರಿವು, ಅದರ ಜೊತೆಗೆ ಅದರ ಬಗ್ಗೆ ಒಲವು, ಇದೆರಡನ್ನೂ ಹೊಂದಿದ್ದಾರೆ. ಇನ್ನು ಮೇಲೆ ಸಂಸತ್ತಿನಲ್ಲಿ ವೇದಘೋಷ ಮಾಡಲಿಕ್ಕೆ ಹೊರಗಿನಿಂದ ವೈದಿಕರನ್ನು ಕರೆಸುವ ಅವಶ್ಯಕತೆ ಇಲ್ಲ. ನಮ್ಮ ಸಂಸದರೇ ಅಲ್ಲಿ ವೇದಘೋಷವನ್ನು ಮಾಡಬಹುದು. ಹಾಗೆ ಸಂಗೀತವನ್ನು ಕೂಡ ನಮ್ಮ ಶಿವಶ್ರೀ ಅವರು ಅವರು ಮಾಡುವ ಮುಖಾಂತರ ಸಂಸತ್ತಿನಲ್ಲಿ ನಮ್ಮ ಧಾರ್ಮಿಕ ಸಾಂಸ್ಕೃತಿಕ ಸಂಪತ್ತನ್ನು ಪ್ರತಿನಿಧಿಸ್ತಕ್ಕಂತಹ ಒಂದು ನೂತನ ದಂಪತಿಗಳು ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಉದಯ ಸೂರ್ಯರಾಗಿದ್ದಾರೆ. ಹಾಗಾಗಿ ಇನ್ನು ಉದಯೋನ್ಮುಖ ಸೂರ್ಯ ಮತ್ತೆ ಪುನಃ ಒಂದು ಜ್ವಲಿಸುವ ಸೂರ್ಯ ಆಗಿ ಇಡೀ ದೇಶಕ್ಕೆ ಅವರಿಂದ ವಿಶೇಷವಾದಂತಹ ಸ್ಫೂರ್ತಿ, ವಿಶೇಷವಾದಂತಹ ಸೇವೆ ಅದು ನಡೆಯುವ ಹಾಗೆ ಆಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ. ಅದಕ್ಕೆ ಪೂರಕವಾಗಿ ಅವರ ಚಿಕ್ಕಪ್ಪನೇ ಅವರಿಗೆ ಮಾರ್ಗದರ್ಶಕರಾಗಿ ರವಿ ಸುಬ್ರಹ್ಮಣ್ಯಂ ಅವರು ವಿಶೇಷವಾದಂತಹ ಒಂದು ಪ್ರತಿನಿಧಿಗಳಾಗಿ, ಬಸವನಗುಡಿಯ ಒಂದು ಪ್ರತಿನಿಧಿಗಳಾಗಿ ಅವರು ಕೂಡ ದೊರಕಿದ್ದು ತೇಜಸ್ವಿ ಸೂರ್ಯ ಅವರ ದೊಡ್ಡ ಭಾಗ್ಯ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ನಮಗೂ ಸಂತೋಷ. ಬಸವನಗುಡಿಯಲ್ಲಿ ನಮ್ಮ ಪುತ್ತಿಗೆ ಮಠದ ಶಾಖೆ ಇದೆ. ಹಾಗಾಗಿ ನಮ್ಮ ಪ್ರತಿನಿಧಿಗಳಾಗಿ ರಾಜ್ಯ ಸರ್ಕಾರದಲ್ಲಿಯೂ ಕೂಡ ಹಾಗೆ ಕೇಂದ್ರ ಸರ್ಕಾರದಲ್ಲಿಯೂ ಕೂಡ ಎರಡೂ ಕಡೆ ನಮ್ಮ ಪುತ್ತಿಗೆ ಮಠದ ಪ್ರತಿನಿಧಿಗಳಾಗಿ ನಮ್ಮ ಒಂದು ಒಳ್ಳೆಯ ಸಂಸದರು, ಒಳ್ಳೆಯ ವಿಧಾನಸಭಾ ಸದಸ್ಯರು ಸಿಕ್ಕಿದ್ದು ನಮಗೆಲ್ಲರಿಗೂ ಕೂಡ ತುಂಬ ಸಂತೋಷವಾಗಿದೆ. ಅವರಿಬ್ಬರೂ ಕೂಡ ಆದರ್ಶ ರಾಜಕಾರಣಿಗಳು ಆಗಬೇಕು. ನಮ್ಮ ಭಾರತೀಯ ಸಾಂಸ್ಕೃತಿಕ ವೈಭವಕ್ಕೆ ಅನುಗುಣವಾದಂತಹ ವ್ಯಕ್ತಿತ್ವವನ್ನು ಅವರು ಪ್ರತಿನಿಧಿಸುವಂತಾಗಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ಕೃಷ್ಣನ ಉತ್ಸವದಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಅವರ ಜೀವನವಿಡೀ ಉತ್ಸವಮಯವಾಗಲಿ, ಉತ್ಸಾಹಮಯವಾಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಇದ್ದೇವೆ. ಒಳ್ಳೆಯ ವೇದ ಮತ್ತು ಗೀತೆಗಳ ಸಮಾಗಮ. ನಮ್ಮ ಪರ್ಯಾಯದಲ್ಲಿ ವೇದಗಳ ಒಂದು ವಿಶೇಷವಾದ ಒಂದು ಮೊಳ ಪ್ರಾತಿನಿಧ್ಯ ಇದೆ. ಹಾಗೆ ಭಗವದ್ಗೀತೆಯ ಒಂದು ವಿಶೇಷವಾದಂತಹ ಒಂದು ಪ್ರಚಾರದ ಕಾರ್ಯವನ್ನು ಇಟ್ಟುಕೊಂಡು ವಿಶ್ವಗೀತಾ ಪರ್ಯಾಯ ಎಂಬುದಾಗಿ ನಾವು ಘೋಷಣೆ ಮಾಡಿದ್ದೇವೆ. ಅದಕ್ಕೆ ಅನುಗುಣವಾಗಿ ವೇದ ಮತ್ತು ಗೀತೆಗಳ ಸಮಾಗಮ ಇವತ್ತು ಕೃಷ್ಣನ ಸನ್ನಿಧಾನದಲ್ಲಿ ಆದದ್ದು ನಮಗೆ ಅತ್ಯಂತ ಸಂತೋಷದಾಯಕ ಅಂತ ಹೇಳ್ತಾ ಅವರಿಗೆ, ಅವರ ಕುಟುಂಬಕ್ಕೆ, ಅವರ ತಂದೆ ತಾಯಿಗಳನ್ನು ಕೂಡ ನಾವು ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ತಂದೆ ತಾಯಿಗಳು ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಒಳ್ಳೆಯ ಸಾಂಪ್ರದಾಯಿಕ ರೀತಿಯಲ್ಲಿ ಈ ಒಂದು ವಿವಾಹ ಸಂಸ್ಕಾರವನ್ನು ಕೊಟ್ಟರೆ ಅವರ ಒಂದು ಕರ್ತವ್ಯ ಅದು ಪರಿಪೂರ್ಣವಾಗ್ತದೆ. ಈ ದೃಷ್ಟಿಯಲ್ಲಿ ಒಂದು ಆದರ್ಶ ವಿವಾಹದ ಮುಖಾಂತರ ತಂದೆ ತಾಯಿಗಳು ಕೂಡ ಒಂದು ವಿಶೇಷವಾದಂತಹ ಸಾಧನೆಯನ್ನು ಮಾಡಿದ್ದಾರೆ ಎಂಬುದಾಗಿ ನಾವು ಭಾವಿಸ್ತಾ, ಇನ್ನು ಮುಂದೆ ಯಾರಾದರೂ ಮದುವೆ ಆಗುವುದಿದ್ದರೆ ಈ ಮದುವೆಯನ್ನು ನೋಡಿ ಇವರು ಏನೇನು ಮಾಡಿದ್ದಾರೆ ಆ ರೀತಿ ನಾವು ಮಾಡಬೇಕು ಎಂಬಂತಹ ರೀತಿಯಲ್ಲಿ ಇದೊಂದು ಅನುಕರಣೀಯವಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ನಮ್ಮ ತೇಜಸ್ವಿ ಸೂರ್ಯ ಅವರು ಇನ್ನಷ್ಟು ಉನ್ನತ ಸ್ಥಾನಗಳನ್ನು ಪಡೆದು ದೇಶ ಸೇವೆಯನ್ನು ಇನ್ನಷ್ಟು ವ್ಯಾಪಕವಾಗಿ ನಡೆಸುವಂತಾಗಲಿ ಅಂತ ಹೇಳಿ ಈ ಸಂದರ್ಭ.